ಬಂಕೂರು ಗ್ರಾಮದಲ್ಲಿ ಕಲಬುರಗಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಾಧಾಕೃಷ್ಣ ದೊಡ್ಮನಿ ಅವರಿಂದ ಬಂಕೂರು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಚುನಾವಣಾ ಪ್ರಚಾರ ಸಭೆ ಹಮ್ಮಿಕೊಳ್ಳಲಾಗಿತ್ತು. ನಂತರ ಮಾಜಿ ಸಚಿವ ಬಾಬುರಾವ್ ಚಿಂಚನಸೂರ್ ಮಾತನಾಡಿ, ಕಲಬುರಗಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಗೆಲುವು ಸಾಧಿಸಿದ್ರೆ ಈ ಭಾಗ ಸಿಂಗಾಪುರ ಆಗುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ನನಗೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕೋಲಿ ಸಮಾಜಕ್ಕೆ ಎಸ್ಟಿ ಮಾಡುತ್ತೀನಿ ಎಂದು ಸುಳ್ಳು ಹೇಳಿ ನನಗೆ ಮೋಸ ಮಾಡಿದ್ದಾರೆ. ಹೀಗಾಗಿ ಈ ಬಾರಿ ಕೋಲಿ ಸಮಾಜದವರು ಜಾಧವ್ ಅವರಿಗೆ ಸೋಲಿಸುವುದರ ಮೂಲಕ ತಕ್ಕ ಪಾಠ ಕಲಿಸಬೇಕು ಎಂದರು.
ಸಮಸ್ತ ಕೋಲಿ ನನಗೆ ಹೋದ ಸಲ ಜಾಧವ್ರನ್ನು ಕೋಲಿ ಸಮಾಜ ಎಸ್ ಟಿ ಮಾಡ್ತೀನಿ ಅಂತ ಹೇಳಿ ನನಗೆ ಸುಳ್ಳು ಹೇಳಿ ಬಿಜೆಪಿ ತಗೊಂಡು ಮುಂದೆ ಅವರು ಗೆದ್ದು ಬಂದ ನಂತರ ಕೋಲಿ ಸಮಾಜ ವಿಷಯದ ಒಂದು ದಿವಸ ಮಾತಾಡಿದ್ರು. ಅವ ಮಾಡಿದಂತ ಮೋಸ ನಮ್ಮ ಮನೆ ಯಾವ ಮಂಗಲ ಕಾರ್ಯ ಆಗತ್ತಿಲ್ಲ. ನಾನು ಹುಟ್ಟಿದ ಕೋಲಿ ಸಮಾಜದೊಳಗೆ, ಸಾಯದನು ಕೋಲಿ ಸಮಾಜದಲ್ಲಿ. ಹಿಂದಕ್ಕೆ ವೀರಪ್ಪ ಮೌಳಿ ಮುಖ್ಯಮಂತ್ರಿ ಇದ್ದಾಗ ಐದು ಲಕ್ಷ ಜನ ಸೇರಿಸಿ ಸಮ್ಮೇಳನ ಮಾಡಿ ನಾನು ಹೇಳಿದೆ, ನನಗೆ ತಾಯಿ ತಂದೆ ಮಕ್ಕಳು ಮರಿ ಯಾರಿಲ್ಲ, ನಮ್ಮ ಕೋಲಿ ಸಮಾಜ ಹಿಂದಿರ್ತಾರೆ, ಕೆಟ್ಟಗಾಲಿ ಮನೆ ತರಬೇಕಂತ ನಮ್ಮ ವೀರಪ್ಪ ಮೌಳಿ ಹೇಳಿದಾಗ ಅದೇ ವೇದಿಕೆಯಲ್ಲಿ ಬಾಬುರಾವ್ ಚಿಂಚನಸೂರ್ ಮಕ್ಕಳಿಂದ ಕೊರಗದೆ ಸಮಾಜವೇ ಸೋದರು, ಸಮಾಜವೇ ದೇವರಂತ ಪೂಜಿಸುವ ಮಹಾನಾಯಕರಂತ ಬಾಬುರಾವ್ ಚಿಂಚನಸೂರ್ ಬೇಡಿಕೆದ ಇಂದಿನ ಕೆರೆಗಳು ಒಂದೇ ಜಾರಿ ಅಂತ ವೀರಪ್ಪ ಮೌಲ್ಯ ಅವರು ಡಿಕ್ಲೇರ್ ಮಾಡ. ನಾನು ಏನೇನು ಕೆಲಸ ಮಾಡಿದ್ರೆ ಯಾರು ಹೇಳ್ತಾರೆ, ಯಾಕೆ ಯಾಕೆ ಹೇಳ್ತಾರೆ ನನಗೆ ಅರ್ಥ ಆಗ್ತಾ ಇಲ್ಲ. ನಾನು ಇವತ್ತು ಹೋರಾಟಗಾರ, ಸಮಾಜ ಸಲುವಾಗಿ ಸರ್ವತ್ವನ ತ್ಯಾಗ ಮಾಡಿದ್ದೀನಿ. ಎಂ ಎಲ್ ಎಕ್ಕಿಂತ ಮೊದಲು ಐದು ಫ್ಯಾಕ್ಟ್ರಿಗಳಿದ್ವು. ಎಂ ಎಲ್ ಆದಂತ ದಾನ ದಾನ ಧರ್ಮ ಜಯಂತಿ ಪಯಂತಿ ದೇವರುಗಳು ಎಲ್ಲ ಮಾಡಿ ರೋಡಿಗೆ ಬಂದು ನಿಂತೀನಿ. ಅದು ನನಗೆ ಅಂತ ವ್ಯಕ್ತಿ ನಾನು. ಇವತ್ತಿನ ದಿವಸ ನಾವು ಒಂದೇ ಒಂದು ಮಾತು ಹೇಳ್ಬೇಕಾಗಿತ್ತಂದ್ರ, ಮಲ್ಲಿಕಾರ್ಜುನ ಖರ್ಗೆ ಅವರು ಎತ್ತರ ಸ್ಥಾನದಲ್ಲಿದ್ದಾರೆ, ಆಕಾಶ ಎತ್ತರ ಬೆಳೆದಿದ್ದಾರೆ, ಪ್ರಧಾನಮಂತ್ರಿ ಆಗ ಯೋಗ್ಯತೆ. ಇವತ್ತು ಅವರು ಸುಪುತ್ರ, ಅವರು ಕರ್ನಾಟಕದ ಹುಲಿಯಂತೆ ಈ ಮಿನುಗುವ ನಕ್ಷತ್ರದಂತೆ ಮಹಾನ ಚೇತನ ನಾಯಕರಾಗಿ ಪ್ರಿಯಾಂಕ್ ಖರ್ಗೆ ಅವರು ಧೀಮಂತ ನಾಯಕರು, ಮುತ್ಸದ್ದಿ ನಾಯಕರು ಮತ್ತು ಅಭಿವೃದ್ಧಿ ನಾಯಕರು. ಇವತ್ತು ಪ್ರಿಯಾಂಕ್ ಖರ್ಗೆ ಅಂದ್ರೆ ಅಭಿವೃದ್ಧಿ, ಅಭಿವೃದ್ಧಿ ಅಂದ್ರೆ ಪ್ರಿಯಾಂಕ್ ಖರ್ಗೆ. ಆ ಮಟ್ಟದಲ್ಲಿ ಕೆಲಸ ಮಾಡ್ತಿರೋ ಮಹಾನ ನಾಯಕರು ಇವತ್ತು ಚಿತ್ತಾಪುರ ತಾಲೂಕಿನವ್ರು ಪಡೆದು ನೀವು ಪುಣ್ಯವಂತರು. ಯಾವಾಗ ಯಾವಾಗಲೂ ಚಿತ್ತಾಪುರ ತಾಲೂಕಿನವರು ಪುಣ್ಯವಂತರೇ. ನನಗೂ ಆರ್ಸ್ ಕಳ್ಸಿದ್ರಿ, ಇವತ್ತು ಪ್ರಿಯಾಂಕ್ ಖರ್ಗೆಗೂ ಆರ್ಸ್ ಕಳ್ಸಿದ್ರಿ. ಅದಕ್ಕೆ ನೀವು ಬಹಳ ಅದೃಷ್ಟವಂತರು. ಈಗ ನೀವು ರಾಧಾಕೃಷ್ಣರಿಗೆ ಆರ್ಸ್ ಕಳ್ಸಿದ್ರ ಅದರಿಂದ ಏನು ಲಾಭ ಅಂತ ನೀವು ಅರ್ಥ ಮಾಡ್ಕೋಬೇಕು. ರಾಧಾಕೃಷ್ಣಕ್ಕೆ ಸಾವಿರ ಆನೆ ಬಲ ಇದೆ.
ರಾಧಾಕೃಷ್ಣ ಬಹಳ ಸರಳತೆ ಇದ್ದಾರ, ಸಜ್ಜನ ಇದ್ದಾರ, ಸೌಮ್ಯ ಸೌದರ ಮಗ ಇದೆ. ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವ್ರು ಏನು ಈ ರಾಧಾಕೃಷ್ಣ ಹೇಳಿದ್ರು, ಅವರು ಸಾವಿರಾರು ಕೋಟಿ ಅಭಿವೃದ್ಧಿ ದುಡ್ಡು ಬರ್ತದೆ. ಫೋನ್ ಮಾಡಿದ್ರೆ ಪ್ರಿಯಾಂಕ್ ಖರ್ಗೆ ಐವತ್ತು ಸಲ ದುಡ್ಡು ಮಾಡ್ತಾರೆ. ಇಲ್ಲಿ ಆ- ಅಭಿವೃದ್ಧಿ ಕಲ ಬಂದ್ರ ಈ ದೌ ಇದು ನಮ್ಗೆ ಈ ಭಾಗ ಚಿತ್ತಾಪುರ ತಾಲೂಕ ಸಿಂಗಾಪುರ ಆದಾಗ ಡೆವಲಪ್ಮೆಂಟ್ ಆಗ್ತದೆ. ಈ ಈ ಚಾನ್ಸ್ ನೀವು ಯಾರು ದಯಮಾಡಿ ಕಳ್ಕೊಬೇಡಿ.
ಈ ಸಂದರ್ಭದಲ್ಲಿ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ, ತಿಪ್ಪಣ್ಣಪ್ಪ ಕಮಕನೂರ್, ರಶೀದ್ ಮೆಹಮೂದ್, ಭಾಗಣ್ಣಗೌಡ ಸಂಕನೂರ್, ರಮೇಶ್ ಮರಗೋಳ್, ಶಿವಾನಂದ ಪಾಟೀಲ್ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಅನೇಕ ಮುಖಂಡರು, ಕಾರ್ಯಕರ್ತರು ಇದ್ದರು. M D Mashak, on spot news, Chittapur.
ಬಿಲ್ವ ಆಸ್ಪತ್ರೆ ಕಲಬುರಗಿ ಜಿಲ್ಲೆಯ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಖ್ಯಾತ ವೈದ್ಯರಾದ ಡಾಕ್ಟರ್ ರೇಣು ಪ್ರಸಾದ ಚಿಕ್ಮಠ ಸಾರಥ್ಯದಲ್ಲಿ ಖ್ಯಾತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪ್ರಪ್ರಥಮ ಬಾರಿಗೆ robotic hip and knee replacement ಚಿಕಿತ್ಸೆ ನೀಡುತ್ತಿರುವ ಏಕೈಕ ಆಸ್ಪತ್ರೆ ಬಿಲ್ವ ಆಸ್ಪತ್ರೆಯಾಗಿದೆ.
ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, urology, nephrology, radiology, dialysis.
Advance I C U and advance O T setup, ಅತ್ಯಾಧುನಿಕ ಸೌಲಭ್ಯವುಳ್ಳ casualty, twenty four into seven emergency trauma center. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಿಲ್ವ ಆಸ್ಪತ್ರೆ, beside Ambabhavani temple, New Jevargi road, Kalaburagi. Phone number seven four two zero nine seven two seven one nine.